ಮೈಸೂರು ಜಿಲ್ಲೆ ಉಕ್ಕಲಗೆರೆ ಸಮೀಪ ಚಿರತೆ ಹಾವಳಿ ಮಿತಿಮೀರಿ ಹೋಗ್ತಾ ಇದೆ. ರಾಜೇಶ್ ಎಂಬುವರ ಇಟ್ಟಿಗೆ ಗೂಡಿನ ಬಳಿ ಪ್ರತ್ಯಕ್ಷವಾಗಿದೆ ಚಿರತೆ. ಚಿರತೆ ಓಡಾಟದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಿರತೆ ಕಾಟಕ್ಕೆ ಅಲ್ಲಿನ ಜನ ಬೇಸತ್ತು ಹೋಗಿದ್ದಾರೆ. ಚಿರತೆಯ ನಿರಂತರ ದಾಳಿಗಳಿಂದ ಪ್ರಾಣಭೀತಿಯಲ್ಲೇ ಓಡಾಡುವಂಥ ಸ್ಥಿತಿ ಇದೆ. ನೋಡಿ, ಚಿರತೆ ಓಡಾಡುವಂಥ ದೃಶ್ಯ ಕಂಡು ಗ್ರಾಮಸ್ಥರು ಭಯಭೀತಗೊಂಡಿದ್ದಾರೆ. ಚಿರತೆ ಸೆರೆ ಹಿಡಿಬೇಕು ಅಂತ ಹೇಳಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಇದು ಒಂದು ಇಟ್ಟಿಗೆ ಗೂಡು, ಇಟ್ಟಿಗೆ ಫ್ಯಾಕ್ಟ್ರಿ. ಆ ಇಟ್ಟಿಗೆ ಗೂಡಿನ ಸಮೀಪ ರಾತ್ರಿ ಹೊತ್ತು ಹಾಗೆ ಚಿರತೆ ನಡೆದುಕೊಂಡು ಇಟ್ಟಿಗೆ ಗೂಡಿನ ಮಧ್ಯೆಯೇ ಹೋಗಿದೆ. ಇದನ್ನು ನೋಡಿದಂಥ ಗ್ರಾಮಸ್ಥರು, ಉಕ್ಕಲಗೆರೆ ಗ್ರಾಮಸ್ಥರು ಭಯಭೀತಿಗೊಂಡಿದ್ದಾರೆ. ಗ್ರಾಮದ ಸುತ್ತಮುತ್ತಲೂ ಕೂಡ ಚಿರತೆಯ ಹಾವಳಿ ಜಾಸ್ತಿ ಆಗ್ತಾ ಇದೆ. ಜಮೀನಿಗೆ ಹೋಗುವಂಥವ್ರು, ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವಂಥವ್ರು ನೋಡ್ತಾ ಇದ್ದಾರೆ, ಚಿರತೆ ಬಾಯಲ್ಲಿ ಯಾವುದೋ ಒಂದು ಪ್ರಾಣಿಯನ್ನು ಬೇಟೆಯಾಡಿ ಅದನ್ನು ತೆಗೆದುಕೊಂಡು ಹೋಗ್ತಾ ಇದೆ. ಯಾವುದೋ ಒಂದು ಪ್ರಾಣಿಯನ್ನು ಬೇಟೆಯಾಡಿ ತೆಗೆದುಕೊಂಡು ಹೋಗ್ತಾ ಇದೆ. ಇನ್ನು ಮನೆಯ ಸುತ್ತಮುತ್ತಲೂ ಕೂಡ ಓಡಾಡುವಂಥ ದೃಶ್ಯ ಇದು. ಗ್ರಾಮದ ಒಳಗೆ ನುಗ್ಗಿ ಮನೆಯ ಸುತ್ತಮುತ್ತಲೂ ಗ್ರಾಮದ ಒಳಗೆ ಓಡಾಡುವಂಥ ದೃಶ್ಯ ಇದು. ಮನೆಯ ಮುಂಭಾಗದಲ್ಲಿ ಅದು ರಾತ್ರಿ ವೇಳೆ ಹೀಗೆ ಬಂದಿದೆ ನೋಡಿ. 21ನೇ ತಾರೀಕು 10ನೇ ತಿಂಗಳು. ಅಲ್ಲಿರುವಂಥ ನಾಯಿ ಮರಿನೋ ಅಥವಾ ಬೆಕ್ಕಿನ ಮರಿನೋ ಎತ್ಕೊಂಡೋಗಿದೆ. ಚಿಕ್ಕ ಗಾತ್ರದಲ್ಲಿದೆ. ಬೇಟೆಯಾಡಲು ಗ್ರಾಮಕ್ಕೆ ನುಗ್ಗಿ ಅಲ್ಲಿರುವಂಥ ಯಾವುದೋ ಒಂದು ಪ್ರಾಣಿಯನ್ನು, ಅದು ಮೋಸ್ಟ್ಲಿ ಬೆಕ್ಕು ಅಂತ ಕಾಣಿಸುತ್ತೆ, ಹೀಗೆ ಬೇಟೆಯಾಡಿ 4 ಗಂಟೆ 21 ನಿಮಿಷದ ಸುಮಾರು, ಅಂದರೆ ಬೆಳಗಿನ ಜಾವ ಆಲ್ಮೋಸ್ಟ್, ಮನೆಯ ಮುಂದಿದ್ದಂಥ ಆ ಬೆಕ್ಕನ್ನು ಬೇಟೆಯಾಡಿ ಚಿರತೆ ತೆಗೆದುಕೊಂಡು ಹೋಗಿದೆ. ಸೊ ಈ ದೃಶ್ಯವನ್ನು ಕಂಡಿರುವಂಥ ಅಲ್ಲಿನ ಉಕ್ಕಲಗೆರೆ ಗ್ರಾಮಸ್ಥರು ಭಯಭೀತಿಗೊಂಡಿದ್ದಾರೆ. ರಾತ್ರಿ ವೇಳೆ ಡೋರ್ ಓಪನ್ ಮಾಡಿ ಆಚೆ ಬರಲಿಕ್ಕೂ ಕೂಡ ಭಯಪಡುವಂಥ ಸ್ಥಿತಿ ನಿರ್ಮಾಣವಾಗಿದೆ.